ಹಾಯ್
ಹೇಳಿ Sush Gowda Kannada ವ್ಲಾಗ್ಸ್ನ
Sush Gowda Kannada ಗ್ಲೋಬ್ಸ್ಲ
subscribe ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ಏನು ಸಮಾಚಾರ? ಅಮ್ಮ ಎಲ್ಲ ಹೋಯ್ತಾ? ನೋಡಿ ಗೈಸ್, ಎಲ್ಲ ಕ್ಲಿಯರಾಗಿ ನೀಟಾಗಿ ಆಗಿದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಮೌತ್ ಹತ್ರ ಸುಮ್ಮನೆ ಇಲ್ಲೊಂದು ಸ್ವಲ್ಪ ಹಂಗೆ ಓಪನ್ ಮಾಡಬೇಡ, ಇಲ್ಲಿ ಸೈಡ್ ಸೈಡ್ ಓಪನ್, ಇಲ್ಲಿ ಮೌತ್ ಹತ್ರ ಮಾತ್ರ ಅವಳಿಗೆ ಒಂಥರ ಗಾಯ ಥರ ಆಗಿದೆ. ಅದಕ್ಕೆ ವ್ಯಾಸ್ಲಿನ್ ಹಚ್ಚದೆ, ಸೆಬಾಮೆಡ್ ಹಚ್ಚದೆ, ಏನು ಹಚ್ಚಿದ್ರು ಕಡಿಮೆ ಆಗ್ತಿಲ್ಲ. ಅದಕ್ಕೆ ಅದೇನಂತಾರೆ ಕೆಮ್ಮಣ್ಣು ತಿಂತಾರಲ್ಲ, ಸೊ ಅದನ್ನು ಹಚ್ಚಿದ್ನಿ. ಸೊ ಸಿಂಪಲಾಗಿ ಹೂವು ಎಲ್ಲ ಇಟ್ಟು ಸೊ ಈ ಥರ ಪೂಜೆಗೆ ರೆಡಿ ಮಾಡಿದ್ನಿ. ಸೊ ಇವಾಗ ಬೇಗ ದೀಪ ಎಲ್ಲ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೊರಡಬೇಕು. ನಮಸ್ಕಾರ ಮಾಡಪ್ಪ. ಪೂಜೆ ಎಲ್ಲ ಆಯಿತು ನೀಟಾಗಿ. ಆ್ಯಂಡ್ ನಮ್ಮನೇಲೂ ನೋಡಿ ಈ ಥರ ಒಂದು ಗಣೇಶ ಮೂರ್ತಿ ಇದೆ, ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ರು ಇದನ್ನು. ಸೊ ಆ ಮೂರ್ತಿಗೆ ಗರ್ಕೆ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಜೇನುತುಪ್ಪ, ಕಡಲೆ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನಮ್ಮ ಮನೆ ಗೋಡೆ ಎಲ್ಲ ಇಷ್ಟು ಚೆನ್ನಾಗಿ ಪೇಂಟ್ ಮಾಡಿರೋದು ಈ ಇದು ಈ ಒಂದು ಇದೆಯಲ್ಲ ಇದು ಇದು ನಮ್ಮನೆ ಗೋಡೆ ನೋಡಿ.
ನಮ್ಮ ಪಡಶ
ಎಲ್ಲಿ ನೋಡ್ರು ನೀವು ಯಾವುದೇ ಸೈಡ್ ನಮ್ಮ ಮನೆ ನೋಡಿದ್ರು ಎಲ್ಲ ಕಡೆನೂ ಇದೇ ಇರುತ್ತೆ, ಇದೇ ಡಿಸೈನ್ ಇರುತ್ತೆ ನೋಡಿ, ಎಲ್ಲ ಕಡೆ ಇದೇ ಡಿಸೈನ್. ಸೊ ಅದಕ್ಕೆ ಮೇನ್ ಕಾರಣ ಈ ರಾಣಿ, ಈ ರಾಣಿನೇ ಮಾಡಿರೋದೆಲ್ಲ.
ಆಯ್ತೇನಮ್ಮ ಕೆಲಸ? ಲಾಗೌಟ್ ಮಾಡ್ತೀಯಾ? ದೇವಸ್ಥಾನಕ್ಕೆ ಹೋಗೋಣ.
ಹ್ಮ್ ಆಯ್ತು, ಇನ್ನೇನು ಮಾಡ್ತಿದ್ದೀನಿ, ಒಂದು ನಿಮಿಷ ಆಯ್ತು, ಲಾಸ್ಟ್ ಲಾಗೌಟ್ ಮಾಡ್ತಾ ಇದ್ದೀನಿ, ಹೋಗೋಣ.
ಸರಿ ಆಯಿತು.
ನಿಂದು ರೆಡಿನಾ?
ಹಾಂ, ರೆಡಿ ಆಯಿತು. ಟೈಮ್ ಆಗುತ್ತೆ, ಅದಕ್ಕೆ ಬೇಗ ಹೋಗೋಣ, ಟೈಮ್ ಆಗುತ್ತೆ.
ಹೌದಾ, ಸರಿ. ಹಂಗಾದ್ರೆ ಪೂಜೆ ಲಾಗೌಟ್ ಮಾ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ತುಂಬಾ ಚಳಿ ಇದೆ, ಹಾಗಾಗಿ ಸ್ವೆಟರ್ ಹಾಕೊಂಡು ಹೋಗ್ತಾ ಇದ್ದೀನಿ ನಾನು ದೇವಸ್ಥಾನಕ್ಕೆ. ಸೊ ಆಚೆಕಡೆ ಎಷ್ಟು ಚಳಿ ಇದೆ, ಸೊ ನಾನು ಸ್ಲೀವ್ಲೆಸ್ ಹಾಕೊಂಡು ಹೋಗ್ಬಿಟ್ರೆ ಅಷ್ಟೇ. ನಾನು ಯಾವಾಗ ಸಂಕಷ್ಟ ಚೌತಿ ಬಂದಾಗಲೂ ಏನು ಮಾಡೋಕ್ಕೆ ಹೋಗಲ್ಲ. ಮಂಗಳವಾರ ಬಂದರೆ ಮಾತ್ರ ತುಂಬ ಶ್ರೇಷ್ಠ ಅಂತ, ಸೊ ಮಂಗಳವಾರ ಮಾತ್ರ ಮಾಡ್ತೀನಿ. ಯಾಕಂದರೆ ನನಗೆ ಉಪವಾಸ ಇರೋಕ್ಕಾಗಲ್ಲ. ಸೊ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ನನಗೆ ಡೋಸ್ ಜಾಸ್ತಿ ಇರುತ್ತಲ್ಲ, ಸೊ ಹಾಗಾಗಿ ನನಗೆ ತುಂಬ ಹಸಿವಾಗ್ಬಿಡುತ್ತೆ. ಸೊ ಹಾಗಾಗಿ ನಾನೇನು ಉಪವಾಸ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಕ್ರೌನು ಪ್ರಸಾದ, ಉಪ್ಮಾ, ಲಡ್ಡು, ಕೇಸರಿ ಬಾತ್ ಇದೆಲ್ಲ ಕೊಟ್ಟಿದ್ದಾರೆ.
ಇನ್ ದೊಡ್ಡ ಇಲ್ಲ ದೊಡ್ಡ.
ಎಷ್ಟು ಕ್ರೌಡ್ ಇತ್ತು ಅಂತ ಅಂದರೆ ಅಷ್ಟು ಕ್ರೌಡ್ ಇತ್ತು. ಇಬ್ರು ಹೆಂಗ್ ತಿಂತಿದ್ದಾರೆ, ಇವಳು ನಮ್ಮ ಅಕ್ಕನ ಮಗಳು ನೋಡಿ, ಇಬ್ರು ಹೆಂಗ್ ತಿಂತಿದ್ದಾರೆ, ಒಂದೇ ಪ್ಲೇಟಲ್ಲಿ ಇಬ್ರು ತಿಂತಾ ಇದ್ದಾರೆ. ನನ್ನ ಮಗಳು ನೋಡಿ ಲೆಫ್ಟ್ ಸೈಡಲ್ಲಿ ಹೆಂಗ್ ತಿಂತವಳೆ. ಅಲ್ಲೇ ಪ್ರಸಾದ ಎಲ್ಲ ತಿನ್ಕೊಂಡು ದೇವಸ್ಥಾನದಲ್ಲಿ. ಸೊ ನಾನು ಮನೆಗೆ ಹೊರಟೆ. ಸೊ ಮನೆಗೆ ಹೋಗಿ ಏನೂ ತಿನ್ನಲ್ಲ, ನೋಡೋಣ. ನನ್ನ ಹಸ್ಬೆಂಡ್ಗೆ ಆಚೆನೆ ತಿನ್ಕೊಂಬಿಡಿ ಅಂತ ಹೇಳ್ತೀನಿ ಇವತ್ತು. ಮನೆಗೆ ಹೋಗಿ ಉಪ್ಮಾ ಮಾಡೋಣ, ಕಡಲೆಕಾಳೆಲ್ಲ ನೆನ್ಸು ಬಂದಿದೆ. ನಾನು ಅಲ್ಲೇ ನಮ್ಮ ನಂದಾಯಿತು, ನನ್ನ ಮಗಳೂ ಅಲ್ಲೇ ತಿನ್ಕೊಂಡ್ಲು. ಸೊ ಹಾಗಾಗಿ ಮತ್ತೆ ಹೋಗಿ ಮನೆಗೆ ಯಾರು ಮಾಡೋದಪ್ಪ ಅನಿಸ್ತಿದೆ.
ಮನೆ ಹತ್ರ ಒಬ್ರು ಮನೇಲಿ. ಸೊ ಎಷ್ಟು ಚೆನ್ನಾಗಿ ಇಲ್ಲಿ ಪ್ಯಾರೆಟು, ಅಲ್ಲಿ ನೋಡಿ ರ್ಯಾಬಿಟ್ಟು ನೋಡಿ ಎಷ್ಟು ಕ್ಯೂಟಾಗಿ ಎಲ್ಲ ಆಚೆಗಡೆ ಈ ತರ ಹೋಗ್ಬೇಕಾದ್ರೆ ಮಕ್ಳಿಗೆಲ್ಲ ಎಂಟರ್ಟೈನ್ ಆಗಲಿ ಅಂತ ಇಟ್ಟಿದ್ದಾರೆ. ಯಾವ್ದು ನಾವು ಮನೆ ಹತ್ರ. ಸೊ ಎಷ್ಟು ಚೆನ್ನಾಗಿ ಮಡಗಿದ್ದಾರೆ ನೋಡಿ.
Cutie pie, cutie pie, cutie pie, cutie pie.
ಚಿನಿ, ನಿಂಗೆ ಇಷ್ಟ ಆಯ್ತಾ? ಮಾತಾಡ್ಸು. ಹೇ ಕ್ಯೂಟಿ ಪಾಯ್ ಅನ್ನು.
ಅಲ್ಲೊಂದ್ ಅಲ್ಲೊಂದ್ ಬರ್ತಿದ್ದೀನಿ.
ಹಾಂ ಸರಿ, ಬಾ, ಮನೆಗೆ ಹೋಗೋಣ. ನಡೀರಿ ನಡೀರಿ ಮನೆಗೆ. ಏನ ಯಾವ್ದು ಮಾಡ್ತೀಯಾ ಇವಾಗ? ತೋರ್ಸು.
ನಾನು ಇದು ಮಾಡ್ತಿದ್ದೀನಿ.
ಅದು ಮಾಡ್ತೀಯಾ? ಸರಿ, ಮಾಡಿ ತೋರಿಸು ನೋಡೋಣ ಹೆಂಗೆ ಮಾಡ್ತೀಯಾ ಅಂದ್ಬಿಟ್ಟು. ಮಾಡು. ವಾವ್, ಶ್ರದ್ಧತಿ, ನೀನ್ ಮಾಡಿದ್ದ?
ನೀನ್ ಎದ್ದೋಳ್ಬೇಡ, ಇಲ್ಲೇ ಕೂಚ್ಕೋಬೇಕು.
ಯಾರು ಎದೊಳ್ಬಾರ್ದು?
ಪಪ್ಪ.
ಹೌದಾ? ಪಪ್ಪನ ಹತ್ರ ಹೇಗೆ ಜಗಳ ಆಡ್ತಿದ್ಯಾ?
ಹ್ಮ್ ಜಗಳ ಆತಿಲ್ಲ, ಇದು ಮಾಡಿ.
ಸರಿ.
ಅಪ್ಪ ಮಗಳು ಇಬ್ಬರು ಕ್ಯೂಟಾಗಿ ಆಟ ಆಡ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದೆ. ಆ್ಯಂಡ್ ಹಾಗೆ ನಾನು ಉಪವಾಸ ಇದ್ನಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಹೋಗಿ ಮಲ್ಕೊಂಬಿಟ್ಟೆ. ಆ್ಯಂಡ್ ನೆಕ್ಸ್ಟ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನಾನ್ ವೆಜ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತಿದ್ದೀನಿ.
Hello guys, welcome back to my channel. So ನಾನಿವತ್ತು ಮೊಟ್ಟೆ ಕೋಳಿ ಸಾಂಬಾರ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡಿ, ನಂಗೆ ಆ್ಯಕ್ಚುಲಿ ಮೊಟ್ಟೆ ಕೋಳಿ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ಒಂದು ಎಗ್ ಬಂದಿದೆ. ಸೊ ಹಿಂಗಿದೆ. ನನ್ನ ಹಸ್ಬೆಂಡಿಗೆ ಇಷ್ಟ ಇಲ್ಲ ಆ್ಯಕ್ಚುಲಿ ಮೊಟ್ಟೆ ಕೋಳಿ, ಯಾಕಂತ ಅಂದರೆ ಅದರಲ್ಲಿ ಬೋನ್ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ನನಗೆ ತುಂಬ ಇಷ್ಟ. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಂದರೆ ನನ್ನ ಸ್ಟೈಲ್ನ ನಾನು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ನೋಡ್ಕೊಬರೋಣ. ಸೊ ನೋಡಿ, ಇಲ್ಲಿ ಬಾಣಲಿ ಆಲ್ರೆಡಿ ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಸೊ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಚಕ್ಕೆ, ಲವಂಗ ಆ್ಯಂಡ್ ಸ್ವಲ್ಪ ಮೆಣಸು ಹಾಕೊಳ್ಳಿ. ಇಷ್ಟು ಮೆಣಸು ಮೆಣಸು ಹಾಕೊಳ್ಳಿ. ಮೆಣಸು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸಾಂಬಾರ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಶುಂಠಿ ಶುಂಠಿ ಬೆಳ್ಳುಳ್ಳಿ, ಅದಾದಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಎಲ್ಲ ನೀಟಾಗಿ ಬ್ರೌನ್ ಕಲರ್ ಆಗಿ ಫ್ರೈ ಆಗಿದೆ. ಸೊ ನಾನು ಇವಾಗ ಟೊಮೆಟೊ ಹಾಕೋತಾ ಇದ್ದೀನಿ. ಎರಡು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕೊಂಡಾದ್ಮೇಲೆ ನಾನು ಮಿಸ್ ಮಾಡಿದೆ. ಸೊ ಇದಕ್ಕೆ ನಾನು ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ತುರಿ, ಸೊ ಮೂರು ಹಾಕ್ಬಿಟ್ಟು ನೋಡಿ ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನ ರುಬ್ಕೋಬೇಕು. ಇದಕ್ಕಿನ್ನ ಏನೇನು ಮಸಾಲ ಆ್ಯಡ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಗ್ಯಾಸ್ನ ಆಫ್ ಮಾಡ್ಕೊಂಡು ಆದಮೇಲೆ ನೀವು ಮಸಾಲ ಹಾಕೊಳ್ಳಿ, ಅವಾಗ ಅಷ್ಟು ಇದಾಗಲ್ಲ. ನಾನಿಲ್ಲಿ ನೋಡಿ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಸೊ ಚಿಲ್ಲಿ ಪೌಡರ್ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೊಳ್ಳಿ. ಸೊ ನಾನಿಲ್ಲೊಂದು ಟೂ ಟು ತ್ರೀ ಸ್ಪೂನ್ಸ್ ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ಮೆಣಸು ಕೂಡ ಹಾಕಿದ್ದೀನಿ. And one tablespoon garam masala ಹಾಕ್ತಾಯಿದ್ದೀನಿ. ಅದಾದಮೇಲೆ ಧನಿಯಾ ಪೌಡರು. ಸೊ ಧನಿಯಾ ಪೌಡರು ಒಂದು two to three four spoon ಹಾಕೊಳ್ಳಿ. ಅಂದರೆ ನಿಮಗೆ ಸಾಂಬಾರು ಜಾಸ್ತಿ ಬೇಕು ಅಂತ ಅಂದರೆ ಸ್ವಲ್ಪ two to three four spoon ಹಾಕೊಳ್ಳಿ. ಸೊ ಅಷ್ಟೇ. ಸೊ ಗಸಗಸೆ ಸ್ವಲ್ಪ ಹಾಕೊಳ್ಳಿ.
ಅದಾದಮೇಲೆ ಸ್ವಲ್ಪ ಕಡಲೆ ಹಾಕೋತೀನಿ. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಬಿಸಿ ಹಬೆಗೆನೆ ಈ ಇದು ಮಸಾಲ ನಾವೇನೇನು ಆ್ಯಡ್ ಮಾಡಿರ್ತೀವಿ ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಅವಾಗ ಚೆನ್ನಾಗಿರುತ್ತೆ. ನೀವು ಗ್ಯಾಸ್ ಆನ್ ಮಾಡಿಕೊಂಡು ಏನಾದರೂ ಮಸಾಲೆನ ನೀವು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋದರೆ ಅದು ತುಂಬ ರೋಸ್ಟೆಡ್ ಆಗಿಬಿಟ್ಟು ಅಷ್ಟು ಟೇಸ್ಟ್ ಇರಲ್ಲ. ಸೊ ಈ ಥರ ಹಬೆಲೆ ನೀವು ಚೆನ್ನಾಗಿ ಈ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸ್ವಲ್ಪ ಆರಾದ್ಮೇಲೆ ನಾನು ಮಿಕ್ಸಿ ಗ್ರೈಂಡಿಗೆ ಹಾಕೋತೀನಿ. ಸೊ ನೋಡಿ, ಮಿಕ್ಸರ್ ಗ್ರೈಂಡ್ ಹಾಕ್ಕೊಂಡು ಬಂದೆ. ಸೊ ಅದಾದಮೇಲೆ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ ಸಾಕು. ಅದಾದಮೇಲೆ ಒಂಚೂರು ಈರುಳ್ಳಿ ಒಗ್ಗರಣೆಗೆ, ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ಎಸ್, ಗುವಾವ ತಿನ್ನಿ. ಸೊ ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪಪಾಯ ತಿನ್ನಿ, ಆಮೇಲೆ ಪೈನಾಪಲ್ ತಿನ್ನಿ, ದಾಳಿಂಬೆ ಹಣ್ಣು ತಿನ್ನಿ. ಸೊ ಇದೆಲ್ಲ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಥೈರಾಯ್ಡ್ ಇರೋರಿಗೆ, ಶುಗರ್ ಇರೋರಿಗೆ ಸೊ ಈ ಗುವಾವ ಅಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನನ್ನ ಬ್ರೇಕ್ಫಾಸ್ಟಿಗೆ ಎಲ್ಲ ತಿಂತಾ ಇದ್ದೀನಿ. ಸೊ ಒಂಚೂರು ಆಯಿಲ್ ಹಾಕೊಂಡು ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಬರಲಿ, ಆಮೇಲೆ ನಾನು ಚಿಕನ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಆ್ಯಕ್ಚುಲಿ ತುಂಬ ಇದು ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಚಿಕನ್ ಹಾಕೊಳ್ತಾ ಇದ್ದೀನಿ. ಸೊ ಮೊಟ್ಟೆ ಎಲ್ಲ ಲಾಸ್ಟಲ್ಲಿ ಹಾಕೊಳ್ಳಿ, ಇಲ್ಲ ಅಂತ ಅಂದರೆ ಅದು ಒಡೆದೋಗ್ಬಿಡುತ್ತೆ. ಸೊ ಲಾಸ್ಟಲ್ಲಿ ಹಾಕೊಳ್ಳಿ ಇದನ್ನು. ಸೊ ಇದು ಕೂಡ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಈ ಟೈಮಲ್ಲಿ ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕೊಂಬಿಡಿ. ನನಗೆ ಕೈಯಲ್ಲಿ ಹಾಕೊಂಡ್ರೆ ಅಳತೆ ಗೊತ್ತಾಗೋದು, ಇಲ್ಲಾಂದರೆ ನಂಗೆ ಅಳತೆ ಗೊತ್ತಾಗಲ್ಲ. ಆ್ಯಂಡ್ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಏನಪ್ಪ ಹಿಂದೆ ಕ್ಯಾನ್ ಇಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ನಮಗೆ ಕುಡಿಯೋ ನೀರು ಬರಲ್ಲ ಸೊ ನಮ್ಮ ಬಿಲ್ಡಿಂಗಲ್ಲಿ. ಸೊ ಹಾಗಾಗಿ ನಾವು ಟೆನ್ ರುಪೀಸ್ ಕಾಯಿನ್ ತೊಗೊಂಬಂದು ಈ ಥರ ಇದು ಮಾಡ್ಕೋತೀವಿ. ಆ್ಯಂಡ್ ಈ ಓನರ್ ಅಂತೂ ನಾವು ಎಷ್ಟು ಹೇಳಿದ್ರು ತಲೆಗೆ ಹಾಕೊಂಡಿಲ್ಲ, ಕುಡಿಯೋ ನೀರನ್ನ ಅದು ಮೇಲ್ಗಡೆಗೆ ಇದು ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಸೊ ಏನು ನಮಗೆ ನೀರೇ ಬರಲ್ಲ, ಯಾವಾಗಲೂ ಹೋಗಿ ಹೋಗಿ ಟೆನ್ ಟೆನ್ ರುಪೀಸ್ದು ಈ ಥರ ತೊಗೊಂಬಂದು ಇಟ್ಕೋಬೇಕಾಗುತ್ತೆ. ಫಿಲ್ಟರ್ ಎಲ್ಲ ಇದೆ, ಫಿಲ್ಟರ್ ಅಂತೂ ಆಲ್ಮೋಸ್ಟ್ ಟೂ ಇಯರಿಂದ ಖಾಲಿನೇ ಬಿದ್ದಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮಗೆ ಮಗು ನೋಡ್ಕೊಳಕ್ಕೆ ನಮ್ಮ ಅಮ್ಮನ ಮನೆ ಹತ್ರ ಆಗುತ್ತೆ. ಸೊ ಅದಕ್ಕೆ ನಾವು ಈ ಮನೇಲಿ ಇದೀವಿ. ನೋಡಿ, ಚಿಕನ್ ಎಲ್ಲ ಸ್ವಲ್ಪ ಬಾಯ್ಲ್ ಆಗಿದೆ. ಸೊ ಇವಾಗ ನಾನು ಮಸಾಲ ಹಾಕೋತಾ ಇದ್ದೀನಿ.
ಸೊ ಮಸಾಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ಈ ಕೋಳಿ ಸಾರು ಸ್ವಲ್ಪ ತೆಳ್ಳಕ್ಕೆ ಇರಲಿ, ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ ಮೊಟ್ಟೆ ಕೋಳಿ ಸಾಂಬಾರು, ಯಾಕಂದರೆ ತೆಳ್ಳಕ್ಕಿದ್ರೆ ಚೆನ್ನಾಗಿರುತ್ತೆ, ಮುದ್ದೆಗೆ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಯ್ ಮಾಡು,
Hi,
welcome back.
welcome back.
ನಾಳೆಯಿಂದ ಸ್ಕೂಲ್ಗೆ ಹೋಗ್ತಾಳಂತೆ ನನ್ನ ಮಗಳು, ಅಲ್ವಾ ಚಿನಿ?
ಹ್ಮ್
ಸೊ ಎಲ್ಲ ಕಡಿಮೆ ಆಗಿದೆ, ನಾಳೆಯಿಂದ ಸ್ಕೂಲ್ಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿದ್ದಾಳೆ. ಆಲ್ಮೋಸ್ಟ್ ಒಂದು ವಾರದ ಮೇಲಾಯಿತು ಅವಳು ಸ್ಕೂಲಿಗೆ ಹೋಗಿ. ಸೊ ನೋಡಿ ನನ್ನ ಮಗಳು ಆಲ್ಮೋಸ್ಟ್ ನೋಡಿ ಇಲ್ಲಿಗೆ ಬರ್ತಾಳೆ, ನನಗೆ ನನಗಿಂತ ಹೈಟ್ ಆಗಿಬಿಡ್ತಾಳೆ ಅನ್ಸುತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ಆ ಥರ ಎಲ್ಲ ಹೋದರೆ. ನನ್ನ ಹಸ್ಬೆಂಡ್ ಯಾವಾಗಲೂ ರೇಗಿಸ್ತಾ ಇರ್ತಾನೆ, ನೀನು ಕುಳ್ಳಿ ಕುಳ್ಳಿ ಅಂತ. ಇವಳು ಅವ್ರ ಅಪ್ಪನ ಥರ ಹೌದಾ, ಏನು ಮಾಡೋಕ್ಕಾಗುತ್ತೆ? No no Chini, don't touch, don't touch, ಬೇಡ ಅದೆಲ್ಲ ಏನು ಮಾಡಬಾರ್ದು.
friends,
ನೋ ನೋ, ಅದು ಆಮೇಲೆ ಆಮೇಲೆ ಕೊಡ್ತೀನಿ, ಆಮೇಲೆ ಆಮೇಲೆ ಇದು ಅದು ಹ್ಞೂ
ಮಮ್ಮ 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 ಇಲ್ಲೋಡು, ಎಲ್ಲೋ ಚಿಕೆನ್ಸ್
ಅದು ಬಾಯ್ಲ್ ಆಗಬೇಕು ಅದಾದಮೇಲೆ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಕುದಿ ಬರಲಿ, ಕುಕ್ಕರ್ ಮುಚ್ಚಳ ಮುಚ್ಚೋಣ.
ನೋಡಿ, ಸ್ಮಾಲ್ ಸ್ಮಾಲ್ ಎಗ್ ತಂದಿದ್ದೀನಿ ನೋಡಿ ಇಲ್ಲಿ.
ನನಗಿಷ್ಟ ತಿಂತೀನಿ ಅಂತ ಹೇಳು.
ಇಷ್ಟ ತಿಂತೀನಿ.
No, don't touch.
ಆಮೇಲೆ
ನಿಮ್ಗೆ ಇಷ್ಟನಾ? ಸೊ ನಾನು ಇನ್ನೊಂದು ಎಗ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಅದರಲ್ಲೇ ಬಂದಿತ್ತು ಆ್ಯಂಡ್ ಇದನ್ನು ನಾನು ಒಂದು ಆ್ಯಡ್ ಮಾಡ್ಕೋತೀನಿ. ಏ ತುಂಬಾ ತೀಟೆ, ಮನೇಲಿ ಇದ್ರೆ ಎಷ್ಟು ತೀಟೆ ಮಾಡ್ತಾಳೆ ಅಂತಂದರೆ ಸ್ಕೂಲ್ಗೆ ಹೋಗೋದ್ರೆ ಎಷ್ಟೋ ನಮಗೆ ಟೈಮ್ ಸಿಗುತ್ತೆ. ಸೊ ಬೆಳಗ್ಗೆ ಎಂಟುವರೆಗೆ ಹೋದರೆ ಹನ್ನೆರಡುವರೆಗೆ ವಾಪಸ್ ಬರ್ತಾಳೆ. ಮನೇಲಿದ್ರೆ ತುಂಬ ತೀಟೆ ಮಾಡ್ತಾ ಇರ್ತಾಳೆ, ಬರೀ ಟಿ ವಿ ನೋಡ್ತಾ ಇರೋದು ಈ ಥರ. ಇವಾಗಂತೂ ತುಂಬ ಹುಷಾರಿಲ್ಲ ಅಂತ ಮುದ್ದು ಮಾಡಿ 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 ಇನ್ನೂ ಜಾಸ್ತಿ ಒಂಥರ ತೀಟೆ ಮಾಡೋದು ಜಾಸ್ತಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಆಮೇಲೆ ಕೇರ್ ಮಾಡ್ತೀವಿ ಅಂತ ಗೊತ್ತಲ್ಲ, ಸೊ ತುಂಬ ಜಾಸ್ತಿ ಓವರಾಗಿ ಮಾಡಿಬಿಡ್ತಾಳೆ. ಸೊ ಇದ್ರೊಳಗಡೆ ಮೊಟ್ಟೆ ಎಲ್ಲ ಹಾಕ್ಬಿಡ್ತೀನಿ. ಸೊ ಈ ಥರ ಮೇಲ್ಗಡೆನೆ ಬಿಡಿ, ಆಗ ಮೊಟ್ಟೆ ನೋಡಿ ಈ ಥರ ಎಲ್ಲ ಇದ್ದರೆ ಒಡೆದೋಗಲ್ಲ. ಸೊ ನೀಟಾಗಿ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಆ್ಯಂಡ್ ಇದೆಲ್ಲ ನೀಟಾಗಿ ಇದ್ರ ಮೇಲೆ ಹಿಂಗೆ ಹಾಕ್ಬಿಡಿ. ಹಾಕಿ ಏನು ಮಿಕ್ಸ್ ಮಾಡಿಬಿಡಿ, ಜಸ್ಟ್ ಹಿಂಗೆ ಮೇಲ್ಮೇಲೆ ಮಿಕ್ಸ್ ಮಾಡಿ. ಸೊ ಅಷ್ಟೇ. ನಾನು ಇವಾಗ ಕುಕ್ಕರ್ ಮುಚ್ತೀನಿ, ಯಾಕಂದರೆ ನನಗೆ ಟೈಮ್ ಆಗ್ತಿದೆ. ಸೊ ನೋಡಿ ಕುಕ್ಕರ್ ಮುಚ್ಚಿದ್ದೀನಿ. ಒಂದು ಎರಡರಿಂದ ಮೂರು ವಿಷಲ್ ಹಾಕಿದ್ರೆ ನೀಟಾಗಿ ಆಗಿರುತ್ತೆ, ನೀಟಾಗಿ ಬಂದಿರುತ್ತೆ. ಆ್ಯಂಡ್ ಮುದ್ದೆಗೆ ಅನ್ನಕ್ಕೆಲ್ಲ ಸಖತ್ತಾಗಿರುತ್ತೆ ಸಾಂಬಾರು. ನನಗಂತೂ ತುಂಬ ಇಷ್ಟ.
ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದರೆ ನನ್ನ ಮಗಳು ಅಮ್ಮ ಡ್ಯಾನ್ಸ್ ಆಡು ಬಾಬಾ ಅಂತ ಹಿಂಸೆ ಕೊಡ್ತಾ ಇರ್ತಾಳೆ. ವೀಕ್ ಆಫ್ ಅಲ್ವಾ, ಸೊ ನಾನು ಕೂಡ ಹೋಗಿ ಈ ಥರ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ನನ್ನ ವೆಯ್ಟ್ ಲಾಸಿಗೆ ಇದು ಒಂದು ಕಾರಣನೇ ಅಂತ ಅಂದ್ಕೊಳ್ಳಿ.
Congratulations Johnny.
ಗೈಸ್ ಏನು ಗೊತ್ತಾ, ನನಗೆ ಎಲ್ಲ ಮಾಡೋಕ್ಕೆ ಬರುತ್ತೆ, ಈ ಮುದ್ದೆ ಮಾತ್ರ ಯಾವಾಗಲೂ ಮಾಡೋಕ್ಕೆ ಬರಲ್ಲ. ಸೊ ಮುದ್ದೆ ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡೋದು ನಮ್ಮಮ್ಮ, ಯಾವಾಗಲೂ ಅವರೇ ನಮಗೆ ಮುದ್ದೆ ಮಾಡಿಕೊಡೋದು. ಇದು ಒಂದು ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೆ ಬರುತ್ತೆ, ಬರಲ್ಲ ಅಂತಲ್ಲ, ಮಾಡೋಕ್ಕೆ ಬರುತ್ತೆ. ಆದರೆ ಏನು ಅಂತಂದರೆ ಅದನ್ನ ಹಿಂಗೆ ತಿರುಗಿಸ್ಬೇಕಾದ್ರೆ ಶಕ್ತಿನೇ ಇಲ್ಲ ಅಂತ ಅನಿಸುತ್ತೆ. ಮಾಡಿದ್ದೀನಿ ಒಂದು ಎರಡು ಸರಿ, ಚೆನ್ನಾಗಾಗಿದೆ. ಬಟ್ ಆದ್ರೂ ಒಂಥರ ಭಯ ನನಗೆ, ಏನಾದರೂ ಇದಾಗ್ಬಿಡುತ್ತಾ ಆ ಥರ. ಸೊ ಯಾವಾಗಲೂ ನಮಗೆ ಮುದ್ದೆ ಮಾಡಿಕೊಡೋದು ನಮ್ಮಮ್ಮನೇ. ಅದು ನಮ್ಮಮ್ಮ ಒಂಥರ ಬ್ರಾಹ್ಮಿಣ್ಸ್ ಥರ ಗೈಸ್. ಈ ಧನುರ್ಮಾಸ ಬಂದರೆ ಸಾಕು ನಾನ್ ವೆಜ್ ತಿನ್ನಲ್ಲ, ಏಕಾದಶಿ ಬಂದರೆ ಉಪವಾಸ ಮಾಡೋದು, ಸಂಕಷ್ಟ ಚೌತಿ ಬಂದರೆ ಉಪವಾಸ ಮಾಡೋದು, ಒಳ್ಳೆ ಈ ಬ್ರಾಹ್ಮಿಣ್ಸ್ ಥರ ಆಡ್ತಾರೆ. ನಾನು ಅದೇ ಹೇಳ್ತಾ ಇರ್ತೀನಿ, ಯಾವ್ದಾದ್ರು ಬ್ರಾಹ್ಮಿಣ್ಸ್ ಮೇಲೆ ಹುಟ್ಟಬೇಕಾಗಿತ್ತು, ಎಲ್ಲೋ ಬೈ ಮಿಸ್ಟೇಕ್ ಆಗಿ ನೀನು ಗೌಡ್ರ ಮನೇಲಿ ಹುಟ್ಬಿಟ್ಟಿದ್ಯಾ ಅಂತ. ನೀನು ಯಾಕೆ ಈ ಥರ ಎಲ್ಲ ಮಾಡೋದು? ಹಾಂ ಹೇಳು, ಈ ಥರ ಎಲ್ಲ ಯಾಕೆ ಮಾಡ್ತೀಯಾ?
ಸುಮ್ಮನೆ ಮಾಡ್ತೀನಿ, ನನಗಿಷ್ಟ ಮಾಡ್ತೀನಿ ಅಷ್ಟೆ.
ಹೌದಾ? ದೇ
ನಂಗೆ ತುಂಬ ಇಷ್ಟ ಅವತ್ತಿಂದನೂ ಅಷ್ಟೇ, ದೇವರು ದೇವ್ರ ನಂಬಿಕೆ ಅದೆಲ್ಲ ತುಂಬ ಇಷ್ಟ ನನಗೆ.
ಹೌದಾ?
ನಾನ್ ವೆಜ್ ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರು ಮುಖ್ಯ ನನಗೆ.
ಹಾಂ. ಅಲ್ಲ, ಇಷ್ಟೊಂದೆಲ್ಲ ಮಾಡ್ತೀಯಲ್ಲ, ದೇವ್ರು ನಿನ್ಗೆ ಏನೇನು ಕೊಟ್ಟಿದ್ದಾನೆ
ಆ ಥರ ಪರವಾಗಿಲ್ಲ, ನನಗೆ ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾನಲ್ಲ ಅಷ್ಟೇ ಸಾಕು.
ಗೈಸ್?
ಸಂತೋಷವಾಗಿರ್ತೀವಲ್ಲ ಅದೇ ಮುಖ್ಯ. ನಾವೇನು ಇವಾಗ ಎಷ್ಟೇ ಮನೆ ಮಾಡಲಿ, ಕೋಟಿ ಮನೆ ಮಾಡಲಿ, ಕೋಟಿ ಆಸ್ತಿ ಮಾಡಲಿ, ಅದನ್ನೇನು ನಾವು ತಿನ್ಕೋತೀವ ಇಲ್ಲ ಅಲ್ವಾ?
ಅದೇ.
ಅದನ್ನು ಬಿಟ್ಟು ಹೋಗ್ಲೇಬೇಕು. ಅದ್ರ ಬದಲು ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಸಂತೋಷವಾಗಿ ಖುಷಿಯಾಗಿ ಒಂದು ದೇವಸ್ಥಾನಕ್ಕೆ ಅದೆಲ್ಲ ಹೋದ್ರೆ ನಂಗೆ ತುಂಬ ಸಂತೋಷ.
ಹ್ಮ್
ಅದಕ್ಕೆ ನಾನು ಹಂಗೆ ಮಾಡ್ತೀನಿ ಅಷ್ಟೇ.
ಹ್ಮ್ ಹೌದು ಬಿಡು, ಕರೆಕ್ಟ್.
ನನಗೆ ಅದೇನು ಇಷ್ಟನೇ ಇಲ್ಲ.
ಹೌದು ಗೈಸ್, ಏನು ಗೊತ್ತಾ, ಎಷ್ಟೊಂದೆಲ್ಲ ಆಸ್ತಿ ಇಟ್ಕೊಂಡು ಏನೇನೋ ಮಾಡಿಕೊಂಡು ಒಬ್ರಿಗೆ ಬೇರೆ ಥರ ಹರ್ಟ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ.
ಅದೇ ಅದೆಲ್ಲ ನಂಗೆ ಇಷ್ಟನೇ ಇಲ್ಲ.
ಸೊ ಅದೆಲ್ಲ ಬಿಟ್ಟು ನೋಡಿ, ಒಂದು ಹ್ಯಾಪಿಯಾಗಿ ತಿನ್ನೋಕ್ಕೆ ಉಣ್ಣಕ್ಕೆ ಚೆನ್ನಾಗಿದ್ಯಾ, ಅದು ತುಂಬ ಇಂಪಾರ್ಟೆಂಟ್.
ದೇವ್ರು ನಮ್ಗೆ ಏನು ಕೊಡ್ತಾನೋ ಅದೇ ಸಾಕು ಅಷ್ಟೆ ಅಷ್ಟೇ. ಹ್ಞೂ
ಸೊ ಎಸ್, ನಾನು ಸುಮ್ಮನೆ ನಮ್ಮ ಅಮ್ಮಂಗೆ ತಮಾಷೆ ಮಾಡ್ತಾ ಇದ್ದೆ.
ನಾನು ಚೆನ್ನಾಗಿ ತಿಂತೀನಿ, ಊಟ ಎಲ್ಲ ಪಾಪ ಚೆನ್ನಾಗಿ ನಾವು ನನ್ನ ಮಗಳ ಮನೆಗೆ ನಾನೇ ಮಾಡೋದು, ನಾನೇ ತಿನ್ನೋದು, ನನಗೇನು ತೊಂದರೆ ಇಲ್ಲ, ಏನಿದಿಲ್ಲ ಅಷ್ಟೇ.
ಆಮೇಲೆ ಆಮೇಲೆ ಅನ್ಕೊಂಡ್ಬೇಡಿ, ಏನಪ್ಪ ದೇವ್ರನ್ನ ಮಾಡಿದೆ ಇಷ್ಟೊಂದೆಲ್ಲ ಏನು ಮಾಡ್ತಾ ಇದೆಯಾ, ಏನು ಕೊಟ್ಟಿಲ್ಲ ದೇವರು ಅಂತ ಅಂದೆ ಅಂತ ಅನ್ಕೋಬೇಡಿ.
ಹ್ಞೂ
ನಾನು ಸುಮ್ಮನೆ ನಮ್ಮ ಅಮ್ಮಂಗೆ ತಮಾಷೆ ಮಾಡ್ತಾ ಇದ್ದೆ. ಯಾವಾಗಲೂ ಉಪವಾಸ ಮಾಡ್ತಾ ಇರ್ತಾನೆ, ನಾನು ಯಾವಾಗಲೂ ಬೈತಾ ಇರ್ತೀನಿ, ಅದಕ್ಕೆ ಹಂಗೆ ಹೇಳಿದೆ ಅಷ್ಟೇ. ಸರಿ ಆಯಿತು, ಬೇಗ ಬೇಗ ಮುದ್ದೆ ಮಾಡು, ಹೊಟ್ಟೆ ಹಶ್ವಾಗ್ತದೆ. ಸಾಂಬಾರು ರೆಡಿ ಆಗಿದೆ ಗೈಸ್.
ಆಯ್ತು ಆಯಿತು, ಮಾಡ್ತೀನಿ.
ಇದೊಂಚೂರು ವಿಜಿಲ್ ಉಸ್ರ ಅಂದ್ಬಿಟ್ರೆ ಬಿಸಿ ಬಿಸಿ ಮುದ್ದೆ, ಕೋಳಿ ಸಾಂಬಾರು ಮತ್ತು ರೈಸ್ ಹಾಕೊಂಡು ತಿನ್ನಬೇಕು ಅಂತ ಆಗ ಆಸೆ ಆಗ್ಬಿಟ್ಟು. ಗೈಸ್ ಏನು ಗೊತ್ತಾ, ಆದಷ್ಟು ಚೆನ್ನಾಗಿ ನೀರು ಕುಡೀರಿ. ಸೊ ನಿಮಗೆ ಒಂದು ಒಳ್ಳೆ ಸ್ಕಿನ್ ಮೇಂಟೈನ್ ಆಗಬೇಕು, ಒಂದು ಒಳ್ಳೆ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಚೆನ್ನಾಗಿ ನೀರು ಕುಡಿಬೇಕು. ನಾನಂತೂ ಈ ಥರ ಗ್ಲಾಸಲ್ಲಿ ಡೈಲಿ ಒಂದು ಐದರಿಂದ ಆರು ಗ್ಲಾಸ್ ಆದರೂ ನೀರು ಕುಡಿತೀನಿ. ಅಂದರೆ ನನ್ನ ಟಾರ್ಗೆಟ್ ಬಂದು ಎವ್ರಿ ಡೇ ಎರಡರಿಂದ ಮೂರು ಲೀಟರ್ ನೀರು ಕುಡಿಬೇಕು. ಸೊ ಅದು ನನ್ನ ಟಾರ್ಗೆಟು. ಸೊ ನೀವು ಅಷ್ಟೇ ಒಂದು ಒಳ್ಳೆ ಸ್ಕಿನ್ ಮೇಂಟೈನ್ ಮಾಡಬೇಕು, ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ಚೆನ್ನಾಗಿ ನೀರು ಕುಡಿಬೇಕು. ನಾನು ವಾರ್ಮ್ ವಾಟರ್ ಕುಡಿತಾ ಇರ್ತೀನಿ ಯಾವಾಗಲೂ. ಸೊ ಎಸ್, ನೀವು ಅಷ್ಟೇ ಅದೇ ಥರ ಮೇಂಟೈನ್ ಮಾಡಿ. ಸೊ ಬಾಡಿನ ಯಾವಾಗಲೂ ಹೈಡ್ರೇಟಲ್ಲಿ ಇಟ್ಕೊಳ್ಳಿ. ಸೊ ನಿಮ್ಮ ಬಾಡಿ ಎಷ್ಟು ಹೈಡ್ರೇಟಾಗಿ ಇಟ್ಕೊಂಡಿರ್ತೀವೋ ನಿಮ್ಮ ಸ್ಕಿನ್ನು ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ಆ್ಯಂಡ್ ನಿಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೀಟಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ, ಮೊಟ್ಟೆ ಎಲ್ಲ ಹಾಕಿದೆ ಅಲ್ವಾ, ಅದೆಲ್ಲ ನೀಟಾಗಿ ಈ ಥರ ಮೇಲ್ಗಡೆ ಹಾಕಿದ್ರೆ ನಿಮಗೆ ನೀಟಾಗಿ ಈ ಥರ ಇದಾಗುತ್ತೆ, ಕರ್ಗೋಗಲ್ಲ. ನೋಡಿ ಇಲ್ಲೇ ಇದೆ ಎಗ್ಗೆಲ್ಲ.
ಚೆನ್ನಾಗಿರುತ್ತೆ ನೋಡಿ. ಮುದ್ದೆ ಆಯಿತು. ನಮ್ಮ ಮನೇಲಿ ಮುದ್ದೆನ ಬಾಣ್ಲಿಯಲ್ಲೇ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನನ್ನ ಫುಡ್ ಪ್ಲೇಟ್ ಮುದ್ದೆ, ಸೌತೆಕಾಯಿ ಆ್ಯಂಡ್ ಚಿಕನ್. ನಾನು ಹೇಳಿದ್ನಲ್ಲ ನನಗೆ ತುಂಬ ಇಷ್ಟ ಅಂತ. ಸೊ ಎಸ್, ಬ್ಯಾಟಿಂಗ್ ಮಾಡ್ತಾ ಇರೋದೇ ಈಗ. ಸಕ್ಕತ್ತಾಗಿದೆ. ತೋಳ.
ಹ್ಞೂ ಗೈಸ್ ನೋಡಿ,
ಗೈಸ್ ನೋಡಿ,
ಏನು ನೋಡಬೇಕು?
ಬಟ್ ನೋಡಿ ನಂದು.
ನಿನ್ ಬಟ್ ನೋಡ್ಬೇಕಾ? ಕಲ್ಪನಾ ನೀನು? ಮತ್ತೆ ಚೆನ್ನಾಗಿ ನೋಡಿ ಏನೇನು ತೀಟೆ ಮಾಡ್ತಾಳೆ. ನಾನು ನನ್ನ ಮಗಳು ಇಬ್ರು ಫ್ರೆಶ್ ಅಪ್ ಆಗಿ ಬಂದ್ವಿ ಗೈಸ್. ಸೊ ಈ ಥರ ಎಲ್ಲ ತೀಟೆ ಮಾಡೋದು, ಈ ಥರ ಎಲ್ಲ ಮಾಡೋದು ಮಾಡ್ತಾಳೆ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ,
ನಮಸ್ಕಾರ,
ಬಾಯ್ ಬಾಯ್. ನನ್ ಕಿಸಿ ಕೊಟ್ಬಿಡಿ ಒಂದು. ರೈಮ್ಸ್ ಹೇಳಿ ನೋಡೋಣ, ಯಾವ್ದಾದ್ರು ನೆನಪಿದ್ಯಾ ಅಂತ. ಏನು ಮುಖ ಹಂಗ್ ಮಾಡ್ಕೋತಾ ಇದ್ದೀರಾ? ರೈಮ್ಸ್ ಹೇಳಿ ಯಾವ್ದಾದ್ರು ನೋಡೋಣ ಒಂದು. ಜಾನಿ ಜಾನಿ ಹೇಳಿ. ಹಾ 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 ಹಾ. ಓ ಗುಡ್, ಆಗ ನೆನಪಿದೆ ಸ್ಕೂಲು.
ಆ್ಯಂಡ್ ಎಸ್, ಈ ವ್ಲಾಗ್ನ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಹೆಲ್ತಿ ಟಿಪ್ಸ್ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ, ಸೊ ನಾನು ಏನು ಹೇಳ್ತೀನಿ ಅಂತ ಅಂದರೆ, ನೈಟು ಜೀರಿಗೆ ಬರುತ್ತಲ್ಲ ಜೀರಾ, ಸೊ ಅದನ್ನು ನೈಟು ಒಂದು ಗ್ಲಾಸ್ ವಾಟರ್ಗೆ ನೆನೆ ಹಾಕಿ, ಅದಾದಮೇಲೆ ಮಾರ್ನಿಂಗು ನೀವು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಬಾಯ್ಲ್ ಮಾಡಿದ್ರೆ ಅದು ಹಾಫ್ ಗ್ಲಾಸ್ ಆಗುತ್ತೆ. ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ನೀವೇನು ಮಾಡಬೇಕು ಅಂತ ಅಂದರೆ, ನೀವು ಖಾಲಿ ಹೊಟ್ಟೆಲಿ ಬೆಳಗ್ಗೆ ನೀವು ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ತಗೊಳ್ಳಿ. ಸೊ ನಿಮ್ಮ ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. Because jeera ಅಲ್ಲಿ ವೆಯ್ಟ್ ಲಾಸ್, ಕೊಲೆಸ್ಟ್ರಾಲ್ ಬರ್ನ್ ಆಗುತ್ತೆ ಆ್ಯಂಡ್ ಡೈಜೆಷನ್ಗೆ ಇಂಪ್ರೂವ್ ಆಗುತ್ತೆ ಆ್ಯಂಡ್ ಯಾರಿಗಾದ್ರೂ ಅಸಿಡಿಟಿ ಆಗಿದ್ರೆ ಅದು ಕಂಟ್ರೋಲ್ ಆಗುತ್ತೆ. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ. ಸೊ ಮತ್ತೆ ಇನ್ನೊಂದು ಟಿಪ್ಸ್ ಜೊತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ನಮಸ್ಕಾರ.